ಬೇಕೇ ಬೇಕು, ಬೇಕೇ ಬೇಕು, ಬೇಡ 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 ಬೇಡ, ಬೇಕೇ ಬೇಕು, ಬೇಡ ಬೇಡ, ಉಳಿಸಿ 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 ಉಳಿಸಿ.
ನೋಡಿ, Cubbon Park ಅಲ್ಲಿ ಈಗ ಏನು ಬಿಲ್ಡಿಂಗ್ ಕಟ್ಟಲಿಕ್ಕೆ ಹೊರಟಿದ್ದಾರೆ, 10+ ಕಟ್ಟಲಿಕ್ಕೆ ಹೊರಟಿದ್ದಾರೆ, ಅದು ಕಾನೂನು ಬಾಹಿರ ಅಂತ ಆಗುತ್ತೆ. ಯಾಕಂದರೆ ನಾವೆಲ್ಲ ಚಿಕ್ಕ ವಯಸ್ಸಿಂದ ಇಲ್ಲೇ ಹುಟ್ಟಿ ಬೆಳೆದವರು bengaluru ಲ್ಲಿ. ಅದು ನಮಗಿದೇ ಒಂದು ಜೀವನಾಡಿ. Cubbon Park ಬಂದು ಜೀವನಾಡಿ. ನಾವೆಲ್ಲ ಇಲ್ಲಿ ಆಟ ಆಡಿದವರು. ಇಂಥ Cubbon Park bengaluru ಗೆ ಇರ್ತಕ್ಕಂಥ ಜನಕ್ಕೆ Cubbon Park, ಲಾಲ್ಬಾಗ್ ಎರಡೇ ಎರಡು. ಹಿಂದೆ ಎಷ್ಟು ಮರಗಳಿತ್ತು, ನಾವು ಸ್ಕೂಲ್ಗೆ ಹೋಗೋ ಅಷ್ಟೊತ್ತಿಗೆ ಎಷ್ಟು ಮರಗಳಿದ್ದೋ, ಎಷ್ಟು ಒಂಥರ ಎ ಸಿಲಿ ಇದ್ದಂಗೆ ನಾವು ಅವಾಗೆಲ್ಲ ಸ್ವೆಟ್ರ್ ಇಲ್ದಿರ ಹೊರಗಡೆ ಬರೋಕ್ಕಾಗ್ತಾನಿಲ್ಲ. ಈಗ ನೋಡಿದ್ರೆ ಎಲ್ಲ ಟೀ ಶರ್ಟು ಹಾಕೋಕ್ಕಲ್ಲ, ಆದರೆ ಬರೀ ಮೈಯಲ್ಲಿ ಹೋಗ್ಬೇಕಂತ ಪರಿಸ್ಥಿತಿ ಬಂದೈತೆ. ಈಗ ನಮ್ಗೆ ಉಳಿದು ಇರೋದು ಒಂದು Cubbon Park, ಲಾಲ್ಬಾಗು. ಇವಾಗ ಸರ್ಕಾರ, ಆ ಸರ್ಕಾರದಲ್ಲಿ ಮನೆ ಮಾಡ್ಕೊಳೋದು ಇಷ್ಟ. ಯಾವುದೇ ಸರ್ಕಾರದಲ್ಲಿ ಆಗಲಿ, ಎಲ್ಲ ಸರ್ಕಾರ ಬರುತ್ತೆ. ಬರೀ ಎಲ್ಲ ಹೋಗಿ ಇರೋ ಕೆರೆ ನುಂಗಿದ್ರು, ಆಮೇಲೆ ಕುಂಟೆ ನುಂಗಿದ್ರು, ಇರೋ ಬಾವಿಗಳು ನುಂಗಿದ್ರು, ಇರೋ ಮೋರಿಗಳು ನುಂಗಿದ್ರು, ಇರೋ ಫುಟ್ಪಾತ್ಗಳು ನುಂಗಿದ್ರು, ಕೊನೆಗೆ ಬಂದು ಈ ಒಂದು Cubbon Park ನುಂಗಕ್ಕೆ ಬರ್ತಾರೆ. ಇದು ದಯವಿಟ್ಟು ಮಾಡೋಕೆ ಹೋಗ್ಬೇಡಿ.
bengaluru ಇನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.